ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ republic kannada. ನಾನು ಅಶ್ವಿನಿ ದೇವಾಡಿಗ. ಇನ್ನು ಮುಂದಿನ ಸುದ್ದಿಗಳನ್ನ ಕೊಡೋದಕ್ಕೆ ನಮ್ಮ ಜೊತೆ ಶ್ರೀಲಕ್ಷ್ಮಿ ಅಭಿಜಿತ್ ಜಾಯಿನ್ ಆಗಿದ್ದಾರೆ. Over to Srilakshmi.
Thank you Ashwini. Krishnanur ಉಡುಪಿಗೆ ಪ್ರಧಾನಿ ಮೋದಿ ಆಗಮಿಸ್ತಾ ಇದ್ದಾರೆ. ಹೇಗೆಲ್ಲ ಉಡುಪಿ ಸಜ್ಜಾಗಿದೆ ಪ್ರಧಾನಿ ಮೋದಿ ಅವರನ್ನ ಬರಮಾಡಿಕೊಳ್ಳೋದಕ್ಕೆ? ಕೇವಲ ಆಗಮಿಸೋದಷ್ಟೇ ಅಲ್ಲ, ಕನಕನ ಕಿಂಡಿ ಏನಿದೆ ಅದಕ್ಕೊಂದು ಸ್ವರ್ಣದ ಕವಚವನ್ನ ತಯಾರು ಮಾಡಲಾಗಿದೆ. ಆ ಸ್ವರ್ಣದ ಕವಚವನ್ನ ಜಗತ್ತಿಗೆ ಅರ್ಪಣೆ ಮಾಡಲಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ. ಉಡುಪಿಯ ಕೃಷ್ಣ ಮಠಕ್ಕೆ ಪ್ರಧಾನಿ ಮೋದಿ ಭೇಟಿ ನೀಡ್ತಾ ಇದ್ದಾರೆ ಇವತ್ತು. ಇವತ್ತು ಚಿನ್ನದ ಕವಚದ ಕನಕನ ಕಿಂಡಿಯ ಲೋಕಾರ್ಪಣೆಯಾಗಲಿದೆ. ಸ್ವರ್ಣ ಖಚಿತ ಕನಕನ ಕಿಂಡಿಯ ಮೂಲಕ ಕೃಷ್ಣನ ದರ್ಶನ ಪಡೆಯಬಹುದು. ಕನಕನ ಕಿಂಡಿಯಲ್ಲಿ, ಕನಕನ ಗುಡಿಯಲ್ಲಿ ನವಗ್ರಹ ಕಿಂಡಿಯ ಮೂಲಕ ಕೂಡ ಕೃಷ್ಣನ ದರ್ಶನ ಪಡಿತಾರೆ. ಇನ್ನು ಕನಕನ ಗುಡಿಯಲ್ಲಿ ಕನಕದಾಸರ ದರ್ಶನ, ಪುಷ್ಪಾರ್ಚನೆ ಎಲ್ಲವನ್ನು ಕೂಡ ಮಾಡಲಿದ್ದಾರೆ. ಸ್ವರ್ಣ ಲೇಪಿತ ತೀರ್ಥ ಮಂಟಪವನ್ನ ಕೂಡ ಉದ್ಘಾಟನೆ ಮಾಡಲಿದ್ದಾರೆ ಪ್ರಧಾನಿ ಮೋದಿ. ಪ್ರಧಾನಿ ಮೋದಿ ಆಗಮನಕ್ಕೆ ಉಡುಪಿ ಸಕಲ ಸನ್ನದ್ಧಗೊಂಡಿದೆ. ಎಲ್ಲಿ ನೋಡಿದ್ರು ಕೂಡ ಕೇಸರಿ ಬಾವುಟಗಳು ರಾರಾಜಿಸ್ತಾ ಇವೆ. ರಸ್ತೆಗಳು ಸ್ವಚ್ಛಗೊಂಡು ಸನ್ನದ್ಧಗೊಂಡು ನಿಂತಿದ್ದಾವೆ. ಸೆಕ್ಯೂರಿಟಿ ವ್ಯವಸ್ಥೆಗಳನ್ನ ಕೂಡ ಬಹಳ ಅದ್ಭುತವಾಗಿ ಮಾಡಲಾಗಿದೆ. ಇನ್ನೇನು 11 ಗಂಟೆ ಅಷ್ಟೊತ್ತಿಗೆ ಪ್ರಧಾನಿ ಮೋದಿ ಆಗಮಿಸ್ತಾರೆ. ಲಕ್ಷ ಕಂಠ ಗೀತಾ ಗಾಯನಕ್ಕೆ ಕೂಡ ಜನಗಳು ಸಜ್ಜಾಗಿದ್ದಾರೆ. ಅಯೋಧ್ಯ ಧ್ವಜಾರೋಹಣದ ನಂತರ ಇದೀಗ ಕೃಷ್ಣನೂರು ಉಡುಪಿಗೆ ಪ್ರಧಾನಿ ಮೋದಿ ಆಗಮಿಸ್ತಾ ಇದ್ದಾರೆ. ಉಡುಪಿ ಮೋದಿ ಅವರನ್ನ ಸ್ವಾಗತ ಮಾಡೋದಕ್ಕೆ ಹೇಗೆಲ್ಲ ಸಜ್ಜಾಗಿದೆ, ಡೀಟೇಲ್ಸ್ ಇಲ್ಲಿದೆ.
ಉಡುಪಿಯಲ್ಲಿಂದು ಲಕ್ಷ ಕಂಠ ಗೀತಾ ಪಾರಾಯಣ. ಇಂದು ಕೃಷ್ಣನೂರಿಗೆ ಪ್ರಧಾನಿ ಮೋದಿ ಆಗಮನ. ಅಯೋಧ್ಯೆ ಬಳಿಕ ಇಂದು ಕೃಷ್ಣನಗರಿ ಉಡುಪಿಗೆ ಪ್ರಧಾನಿ ನರೇಂದ್ರ ಮೋದಿ ಆಗಮಿಸ್ತಾ ಇದ್ದಾರೆ. ಪ್ರಧಾನಿ ಸ್ವಾಗತಕ್ಕೆ ಕೃಷ್ಣನೂರು ಭರ್ಜರಿಯಾಗಿ ಸಜ್ಜಾಗಿದ್ದು ಕೇಸರಿ ಬಾವುಟಗಳು ರಾರಾಜಿಸುತ್ತಿವೆ. ಉಡುಪಿಯಲ್ಲಿಂದು ನಮೋ ರೋಡ್ ಶೋ ನಡೆಸಲಿದ್ದಾರೆ. ಬಳಿಕ ಕೃಷ್ಣ ಮಠಕ್ಕೆ ಭೇಟಿ ನೀಡಿ ಲಕ್ಷಕಂಠ ಗೀತಾ ಪಾರಾಯಣ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ. ರೋಡ್ ಶೋ ನಡೆಯುವ ಮಾರ್ಗದಲ್ಲಿ ಕಣ್ಗಾವಲು.
ಪ್ರಧಾನಿ ನರೇಂದ್ರ ಮೋದಿ ರೋಡ್ ಶೋ ಕಣ್ತುಂಬಿಕೊಳ್ಳಲು ಜನ ಕಾತುರದಿಂದ ಕಾಯ್ತಿದ್ದು ಉತ್ಸಾಹ ದುಪ್ಪಟ್ಟಾಗಿದೆ. ರೋಡ್ ಶೋ ಸಾಗುವ ಮಾರ್ಗದ ಭದ್ರತೆಯನ್ನ ಎಸ್ಪಿಜಿ ಹಾಗೂ ಪೊಲೀಸರು ಬಾಂಬ್ ಸ್ಕ್ವಾಡ್ ಇಂಚಿಂಚು ಸ್ಥಳವನ್ನ ಪರಿಶೀಲನೆ ನಡೆಸಿದೆ. ಬೆಳಗ್ಗೆ 11:05ಕ್ಕೆ ಮಂಗಳೂರಿಗೆ ಪ್ರಧಾನಿ ಮೋದಿ ಬಂದಿಳಿಯಲಿದ್ದಾರೆ. ಬಳಿಕ 11:35ಕ್ಕೆ ಉಡುಪಿಗೆ ಆಗಮಿಸಿ ಅಲ್ಲಿಂದ 11:40ಕ್ಕೆ ಆದಿ ಉಡುಪಿ ಹೆಲಿಪ್ಯಾಡ್ಗೆ ಬರಲಿದ್ದಾರೆ. ಬಳಿಕ 11:45ರಿಂದ ಸುಮಾರು 1.8 ಕಿಲೋಮೀಟರ್ ಮೋದಿ ರೋಡ್ ಶೋ ನಡೆಸಲಿದ್ದಾರೆ. ಬನಂಜೆಯಿಂದ ಕಲ್ಸಂಕ ತನಕ ರೋಡ್ ಶೋವನ್ನು ನಡೆಸಿ ನಂತರ ಮಧ್ಯಾಹ್ನ 12 ಗಂಟೆಗೆ ಕೃಷ್ಣ ಮಠಕ್ಕೆ ಭೇಟಿ ನೀಡಿ ಲಕ್ಷಕಂಠ ಗೀತಾ ಪಾರಾಯಣದಲ್ಲಿ ಭಾಗಿಯಾಗಿ ಕಾರ್ಯಕ್ರಮಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಅವರು ಚಾಲನೆಯನ್ನ ನೀಡಿ ಕೃಷ್ಣ ದರ್ಶನ ಪಡೆಯಲಿದ್ದಾರೆ. ಬಳಿಕ ಮಠಾಧೀಶರೊಂದಿಗೆ ಸಮಾಲೋಚನೆ ಕೂಡ ನಡೆಸಲಿದ್ದಾರೆ.
ಸಂಪ್ರದಾಯದಂತೆ ನಾವು ಸ್ವಾಗತ ಮಾಡ್ತಾ ಇದ್ದೇವೆ. ಅವರು ಬಂದ ತಕ್ಷಣ ಕನಕದಾಸರಿಗೆ ಪುಷ್ಪವೃಷ್ಟಿಯನ್ನು ಮಾಡಿ ಕನಕ ಕಿಂಡಿಯ ಮುಖಾಂತರ ಕೃಷ್ಣನ ದರ್ಶನವನ್ನು ಮಾಡಿ ಮತ್ತೆ ಮಹಾದ್ವಾರದ ಹತ್ತಿರ ಬಂದು ದೇವರ ಒಳಗೆ ಬರ್ತಾರೆ. ಮಧ್ವ ಸರೋವರದಲ್ಲಿ ಪ್ರೋಕ್ಷಣೆಯನ್ನು ಮಾಡಿಕೊಂಡು ನವಗ್ರಹ ಕಿಂಡಿಯಲ್ಲಿ ಕೃಷ್ಣನ ದರ್ಶನವನ್ನು ಕೂಡ ಮಾಡ್ತಾ ಇದ್ದಾರೆ. ಆಮೇಲೆ ನಾವು ಹೊಸತಾಗಿ ನಿರ್ಮಾಣ ಮಾಡಿದಂತಹ ತೀರ್ಥಮಂಟಪದ ಕನಕ ಕವಚವನ್ನು ಕೃಷ್ಣನಿಗೆ ಸಮರ್ಪಣೆ ಮಾಡ್ತಾ ಇದ್ದಾರೆ.
ಪ್ರಧಾನಿ ನರೇಂದ್ರ ಮೋದಿ ಭೇಟಿ ಹಿನ್ನೆಲೆಯಲ್ಲಿ ಉಡುಪಿ ನಗರದ 5 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಡ್ರೋನ್ ಹಾರಾಟ ನಿಷೇಧ ಮಾಡಲಾಗಿದೆ. ಕೃಷ್ಣನೂರಿನ ಗಲ್ಲಿ ಗಲ್ಲಿಯಲ್ಲೂ ಕೂಡ ಭಾರೀ ಕಟ್ಟೆಚ್ಚರ, ಬಿಗಿ ಭದ್ರತೆಯನ್ನು ಕೈಗೊಳ್ಳಲಾಗಿದೆ. Harish Palichar, Republic Kannada, Udupi.
ಏನೆಲ್ಲ ಇರಲಿದೆ ಕೃಷ್ಣನೂರಿನಲ್ಲಿ? ನಾವು 11:45ಕ್ಕೆ ಪ್ರಧಾನಿ ಮೋದಿ ರೋಡ್ ಶೋ ಆರಂಭ. ಮಧ್ಯಾಹ್ನ 12 ಗಂಟೆಗೆ ಕೃಷ್ಣ ಮಠಕ್ಕೆ ಪ್ರಧಾನಿ ಮೋದಿ ಭೇಟಿ ಕೊಡ್ತಾರೆ. ಚಿನ್ನದ ಕವಚದ ಕನಕನ ಕಿಂಡಿಯ ಲೋಕಾರ್ಪಣೆ ನಡೆಯಲಿದೆ. ಸ್ವರ್ಣ ಖಚಿತ ಕನಕನ ಕಿಂಡಿಯ ಮೂಲಕ ಕೃಷ್ಣನ ದರ್ಶನವನ್ನ ಪಡೆಯಲಿದ್ದಾರೆ. ಕನಕನ ಗುಡಿಯಲ್ಲಿ ಕನಕದಾಸರ ದರ್ಶನ, ಪುಷ್ಪಾರ್ಚನೆ ಕೂಡ ಮಾಡಲಿದ್ದಾರೆ. ಮಧ್ವ ಸರೋವರದಲ್ಲಿ ತೀರ್ಥ ಪ್ರೋಕ್ಷಣೆ ನಡೆಯುತ್ತೆ. ಕೃಷ್ಣ ಮಠದೊಳಗೆ ಅನಂತರ ಪ್ರವೇಶ ಮಾಡ್ತಾರೆ ಪ್ರಧಾನಿ ಮೋದಿ. ಕನಕ ನವಗ್ರಹ ಕಿಂಡಿಯ ಮೂಲಕ ಕೃಷ್ಣನ ದರ್ಶನವನ್ನ ಮತ್ತೊಮ್ಮೆ ಪಡೀತಾರೆ. ಸ್ವರ್ಣ ಲೇಪಿತ ತೀರ್ಥ ಮಂಟಪ ಏನು ಹೊಸದಾಗಿ ನಿರ್ಮಾಣಗೊಂಡಿರ್ತಕ್ಕಂಥದ್ದು ಅದನ್ನು ಕೂಡ ಉದ್ಘಾಟನೆ ಮಾಡಲಿದ್ದಾರೆ. ದೀಪ ಬೆಳಗುವ ಮೂಲಕ ಮಂಟಪವನ್ನು ಉದ್ಘಾಟನೆ ಮಾಡಲಿದ್ದಾರೆ. ಜೊತೆಗೆ ಅಷ್ಟಮಠಾಧೀಶರೊಂದಿಗೆ ಮೋದಿ ಮಾತುಕತೆ ನಡೆಸಲಿದ್ದಾರೆ. ಮಠದಲ್ಲಿ ಉಪನಿಷತ್ತು, ವೇದ, ಗೀತಾ ಪಠಣ ಕಾರ್ಯಕ್ರಮಗಳು ನಡೆಯಲಿವೆ. ಪ್ರಧಾನಿ ಮೋದಿಗೆ ಕೃಷ್ಣ ದೇವರ ಪ್ರಸಾದ ವಿತರಣೆ ಮಾಡಲಾಗತ್ತೆ. ಸರ್ವಜ್ಞ ಪೀಠ ವೀಕ್ಷಣೆ ಮಾಡಲಿದ್ದಾರೆ ಪ್ರಧಾನಿ ಮೋದಿ.
ಭೋಜನ ಶಾಲೆಯ ಮುಖ್ಯ ಪ್ರಾಣ ದೇವರ ದರ್ಶನವನ್ನ ಕೂಡ ಮಾಡಲಿದ್ದಾರೆ. ಮಠದೊಳಗಿನ ವಿವಿಧ ಗುಡಿಗಳ ದರ್ಶನವನ್ನು ಕೂಡ ಮಾಡಲಿದ್ದಾರೆ. ಮಠದ ಪಕ್ಕದಲ್ಲಿನ ಗೋಶಾಲೆಯನ್ನು ಕೂಡ ವೀಕ್ಷಣೆ ಮಾಡಲಿದ್ದಾರೆ. ಮಠದಿಂದ ಗೀತಾ ಮಂದಿರಕ್ಕೆ ಆನಂತರ ಮೋದಿ ಭೇಟಿ ಕೊಡ್ತಾರೆ. ಅನಂತ ಪದ್ಮನಾಭ ದೇವರ ಪ್ರತಿಮೆಯ ಅನಾವರಣ ಅಲ್ಲಿ ಆಗಲಿದೆ. ಧ್ಯಾನ ಮಂದಿರದಲ್ಲಿ ಕೂಡ ಧ್ಯಾನ ಮಾಡಲಿದ್ದಾರೆ ಪ್ರಧಾನಿ ಮೋದಿ. ಗೀತಾ ಮಂದಿರದಲ್ಲಿ ತುಳುನಾಡಿನ ತಿಂಡಿ, ಉಡುಪಿ ಕೃಷ್ಣ ಮಠದಲ್ಲಿ ನಿಮಗೆ ಗೊತ್ತಿರ್ಬೋದು, ಬಹಳ ಚೆನ್ನಾಗಿ ಬಹಳ ಅದ್ಭುತವಾದ ರುಚಿಯ ತಿಂಡಿಗಳನ್ನ ಮಾಡ್ತಾರೆ. ಆ ತಿಂಡಿಗಳನ್ನ ಸವಿಯಲಿದ್ದಾರೆ. 1 ಲಕ್ಷಕ್ಕೂ ಹೆಚ್ಚು ಭಕ್ತರು ಸೇರ್ತಾರೆ. ಭಗವದ್ಗೀತೆಯ 10 ಶ್ಲೋಕಗಳನ್ನ ಪಠಿಸಲಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ. ಆನಂತರ ಭಾಷಣ ಮಾಡಲಿದ್ದಾರೆ. ಮಧ್ಯಾಹ್ನ 1:35ಕ್ಕೆ ಸಮಾವೇಶ ಸ್ಥಳದಿಂದ ನಿರ್ಗಮಿಸ್ತಾರೆ. 11:45ಕ್ಕೆ ಶುರುವಾಗುತ್ತೆ. ಮಧ್ಯಾಹ್ನ 1:35ಕ್ಕೆ ಕಾರ್ಯಕ್ರಮ ಸಮಾಪ್ತಿಗೊಳ್ಳುತ್ತೆ.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ republic kannada, ನಾನು ಅಶ್ವಿನಿ ದೇವಾಡಿಗ. ಇನ್ನು ಮುಂದಿನ ಸುದ್ದಿಗಳನ್ನ ಕೊಡೋದಕ್ಕೆ ನಮ್ಮ ಜೊತೆ ಶ್ರೀಲಕ್ಷ್ಮಿ ಅಭಿಜಿತ್ ಜಾಯಿನ್ ಆಗಿದ್ದಾರೆ. Over to Srilakshmi.
Thank you Ashwini. ಕೃಷ್ಣನೂರು ಉಡುಪಿಗೆ ಪ್ರಧಾನಿ ಮೋದಿ ಆಗಮಿಸ್ತಾ ಇದ್ದಾರೆ. ಹೇಗೆಲ್ಲ ಉಡುಪಿ ಸಜ್ಜಾಗಿದೆ ಪ್ರಧಾನಿ ಮೋದಿ ಅವರನ್ನ ಬರಮಾಡಿಕೊಳ್ಳೋದಕ್ಕೆ? ಕೇವಲ ಆಗಮಿಸೋದಷ್ಟೇ ಅಲ್ಲ, ಕನಕನ ಕಿಂಡಿ ಏನಿದೆ ಅದಕ್ಕೊಂದು ಸ್ವರ್ಣದ ಕವಚವನ್ನ ತಯಾರು ಮಾಡಲಾಗಿದೆ. ಆ ಸ್ವರ್ಣದ ಕವಚವನ್ನ ಜಗತ್ತಿಗೆ ಅರ್ಪಣೆ ಮಾಡಲಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ. ಉಡುಪಿಯ ಕೃಷ್ಣ ಮಠಕ್ಕೆ ಪ್ರಧಾನಿ ಮೋದಿ ಭೇಟಿ ನೀಡ್ತಾ ಇದ್ದಾರೆ ಇವತ್ತು. ಇವತ್ತು ಚಿನ್ನದ ಕವಚದ ಕನಕನ ಕಿಂಡಿಯ ಲೋಕಾರ್ಪಣೆಯಾಗಲಿದೆ. ಸ್ವರ್ಣ ಖಚಿತ ಕನಕನ ಕಿಂಡಿಯ ಮೂಲಕ ಕೃಷ್ಣನ ದರ್ಶನ ಪಡೆಯಬಹುದು. ಕನಕನ ಕಿಂಡಿಯಲ್ಲಿ, ಕನಕನ ಗುಡಿಯಲ್ಲಿ ನವಗ್ರಹ ಕಿಂಡಿಯ ಮೂಲಕ ಕೂಡ ಕೃಷ್ಣನ ದರ್ಶನ ಪಡಿತಾರೆ. ಇನ್ನು ಕನಕನ ಗುಡಿಯಲ್ಲಿ ಕನಕದಾಸರ ದರ್ಶನ, ಪುಷ್ಪಾರ್ಚನೆ ಎಲ್ಲವನ್ನು ಕೂಡ ಮಾಡಲಿದ್ದಾರೆ. ಸ್ವರ್ಣ ಲೇಪಿತ ತೀರ್ಥ ಮಂಟಪವನ್ನ ಕೂಡ ಉದ್ಘಾಟನೆ ಮಾಡಲಿದ್ದಾರೆ ಪ್ರಧಾನಿ ಮೋದಿ. ಪ್ರಧಾನಿ ಮೋದಿ ಆಗಮನಕ್ಕೆ ಉಡುಪಿ ಸಕಲ ಸನ್ನದ್ಧಗೊಂಡಿದೆ. ಎಲ್ಲಿ ನೋಡಿದ್ರು ಕೂಡ ಕೇಸರಿ ಬಾವುಟಗಳು ರಾರಾಜಿಸ್ತಾ ಇವೆ. ರಸ್ತೆಗಳು ಸ್ವಚ್ಛಗೊಂಡು ಸನ್ನದ್ಧಗೊಂಡು ನಿಂತಿದ್ದಾವೆ. ಸೆಕ್ಯೂರಿಟಿ ವ್ಯವಸ್ಥೆಗಳನ್ನ ಕೂಡ ಬಹಳ ಅದ್ಭುತವಾಗಿ ಮಾಡಲಾಗಿದೆ. ಇನ್ನೇನು 11 ಗಂಟೆ ಅಷ್ಟೊತ್ತಿಗೆ ಪ್ರಧಾನಿ ಮೋದಿ ಆಗಮಿಸ್ತಾರೆ. ಲಕ್ಷ ಕಂಠ ಗೀತಾ ಗಾಯನಕ್ಕೆ ಕೂಡ ಜನಗಳು ಸಜ್ಜಾಗಿದ್ದಾರೆ. ಅಯೋಧ್ಯ ಧ್ವಜಾರೋಹಣದ ನಂತರ ಇದೀಗ ಕೃಷ್ಣನೂರು ಉಡುಪಿಗೆ ಪ್ರಧಾನಿ ಮೋದಿ ಆಗಮಿಸ್ತಾ ಇದ್ದಾರೆ. ಉಡುಪಿ ಮೋದಿ ಅವರನ್ನ ಸ್ವಾಗತ ಮಾಡೋದಕ್ಕೆ ಹೇಗೆಲ್ಲ ಸಜ್ಜಾಗಿದೆ, ಡೀಟೇಲ್ಸ್ ಇಲ್ಲಿದೆ.
ಉಡುಪಿಯಲ್ಲಿಂದು ಲಕ್ಷ ಕಂಠ ಗೀತಾ ಪಾರಾಯಣ. ಇಂದು ಕೃಷ್ಣನೂರಿಗೆ ಪ್ರಧಾನಿ ಮೋದಿ ಆಗಮನ. ಅಯೋಧ್ಯೆ ಬಳಿಕ ಇಂದು ಕೃಷ್ಣನಗರಿ ಉಡುಪಿಗೆ ಪ್ರಧಾನಿ ನರೇಂದ್ರ ಮೋದಿ ಆಗಮಿಸ್ತಾ ಇದ್ದಾರೆ. ಪ್ರಧಾನಿ ಸ್ವಾಗತಕ್ಕೆ ಕೃಷ್ಣನೂರು ಭರ್ಜರಿಯಾಗಿ ಸಜ್ಜಾಗಿದ್ದು, ಕೇಸರಿ ಬಾವುಟಗಳು ರಾರಾಜಿಸುತ್ತಿವೆ. ಉಡುಪಿಯಲ್ಲಿಂದು ನಮೋ ರೋಡ್ ಶೋ ನಡೆಸಲಿದ್ದಾರೆ. ಬಳಿಕ ಕೃಷ್ಣ ಮಠಕ್ಕೆ ಭೇಟಿ ನೀಡಿ ಲಕ್ಷಕಂಠ ಗೀತಾ ಪಾರಾಯಣ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ. ರೋಡ್ ಶೋ ನಡೆಯುವ ಮಾರ್ಗದಲ್ಲಿ ಕಣ್ಗಾವಲು. ಪ್ರಧಾನಿ ನರೇಂದ್ರ ಮೋದಿ ರೋಡ್ ಶೋ ಕಣ್ತುಂಬಿಕೊಳ್ಳಲು ಜನ ಕಾತುರದಿಂದ ಕಾಯ್ತಿದ್ದು ಉತ್ಸಾಹ ದುಪ್ಪಟ್ಟಾಗಿದೆ. ರೋಡ್ ಶೋ ಸಾಗುವ ಮಾರ್ಗದ ಭದ್ರತೆಯನ್ನ ಎಸ್ಪಿಜಿ ಹಾಗೂ ಪೊಲೀಸರು ಬಾಂಬ್ ಸ್ಕ್ವಾಡ್ ಇಂಚಿಂಚು ಸ್ಥಳವನ್ನ ಪರಿಶೀಲನೆ ನಡೆಸಿದೆ. ಬೆಳಗ್ಗೆ 11:05ಕ್ಕೆ ಮಂಗಳೂರಿಗೆ ಪ್ರಧಾನಿ ಮೋದಿ ಬಂದಿಳಿಯಲಿದ್ದಾರೆ. ಬಳಿಕ 11:35ಕ್ಕೆ ಉಡುಪಿಗೆ ಆಗಮಿಸಿ ಅಲ್ಲಿಂದ 11:40ಕ್ಕೆ ಆದಿ ಉಡುಪಿ ಹೆಲಿಪ್ಯಾಡ್ಗೆ ಬರಲಿದ್ದಾರೆ. ಬಳಿಕ 11:45ರಿಂದ ಸುಮಾರು 1.8 ಕಿಲೋಮೀಟರ್ ಮೋದಿ ರೋಡ್ ಶೋ ನಡೆಸಲಿದ್ದಾರೆ. ಬನ್ನಂಜೆಯಿಂದ ಕಲ್ಸಂಕ ತನಕ ರೋಡ್ ಶೋವನ್ನು ನಡೆಸಿ ನಂತರ ಮಧ್ಯ.